ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು ಉದ್ದೇಶ ಬಹುಶಃ ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ ಈಗಾಗಲೇ ಒಂದು ಸುದ್ದಿ ಬಹಳ ಗಂಭೀರವಾಗಿ ಪ್ರಕಟಣೆ ಆಗಿದೆ. ಅದು ಒಂದು ಬಹಳ ಗಂಭೀರವಾದಂಥ ಒಂದು ವಿಚಾರವೇ ಹೌದು. ಇಂಗ್ಲಿಷ್ ಮೀಡಿಯಾಗಳಲ್ಲಿ, ಕನ್ನಡದ ಕೆಲವೊಂದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಬಹುಶಃ ರಾಜ್ಯದ ಜನತೆನೂ ಗಮನಿಸಿರ್ತಾರೆ, ಜೊತೆಯಲ್ಲಿ ಬೆಂಗಳೂರಿನ ನಾಗರಿಕರು ಇತ್ತೀಚೆಗಷ್ಟೇ ನ್ಯೂಸ್ ಪೇಪರಲ್ಲಿ ಬಂದಂಥ ವಿಚಾರವನ್ನು ಮುಂದಿಟ್ಕೊಂಡು ನನ್ನ ಪರ್ಸನಲ್ ಅಕೌಂಟಿಂದ ಒಂದು ಟ್ವೀಟನ್ನು ಮಾಡಿದ್ದೆ. ಆ ಟ್ವೀಟ್ಗೆ ಸಂಬಂಧಪಟ್ಟಂತೆ ಮತ್ತೆ ಮರು ರೀಟ್ವೀಟ್ಗಳು ಸಾಕಷ್ಟು ವ್ಯಕ್ತವಾಯಿತು. ಅದರಲ್ಲಿ ಬಹಳ ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಗರಿಕರು, ವಿದ್ಯಾವಂತರು, ಪ್ರಜ್ಞಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಆ ಒಂದು ವಿಚಾರದ ಸೂಕ್ಷ್ಮತೆ ಏನಿದೆ, ಆ ವಿಚಾರದ ಉದ್ದೇಶಗಳೇನು ಅಂತಕ್ಕಂಥದ್ರ ಬಗ್ಗೆ ಒಂದಷ್ಟು ಸಂಶಯಗಳು ಬೆಂಗಳೂರಿನ ನಾಗರಿಕರು ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಅಧ್ಯಯನವನ್ನು ಮಾಡಬೇಕು, ಇದರ ಆಳ ಅಗಲವನ್ನು ತಿಳ್ಕೊಳ್ಬೇಕು ಅಂತ ಹೋದಾಗ ಕಳೆದ ಒಂದು 2-3 ದಿನಗಳಿಂದ ಒಂದಷ್ಟು ವಿಚಾರಗಳು ನಾನು ಕೂಡ ಕಲೆ ಹಾಕಿದ್ದೀನಿ. ಈಗ ತಮಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಅಣ್ಣ, ಯಾವ ವಿಚಾರ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಬೆಂಗಳೂರು ನಗರದಲ್ಲಿ ಸ್ವೀಪಿಂಗ್ ಮಿಷಿನ್ಸ್ ಅಂದರೆ ರಸ್ತೆಗಳಲ್ಲಿ ನೀವು ಕಸವನ್ನ ಗುಡಿಸ್ತಕ್ಕಂಥ ಯಂತ್ರಗಳು ಅಂತ ನೀವೇನು ಕರಿತೀರಿ, ಇದಕ್ಕೆ ಸಂಬಂಧಪಟ್ಟಂತೆ GBA authority ಕಡೆ ಇತ್ತೀಚಿನ ದಿನಗಳಲ್ಲಿ ಒಂದು ಚರ್ಚೆ ಆಗಿತ್ತು. ಬಹುಶಃ ಮಾರ್ಚ್ ಏಪ್ರಿಲ್ ಮುಂದಿನ ವರ್ಷದ ಒಳಗಡೆ ಈಗೇನು ಕೆಲವೊಂದಷ್ಟು ಈ ಹಿಂದೆ BBMP ಅಂತ ನಾವೇನು ಹೇಳ್ತಾ ಇದ್ವಿ, ಈಗ GB ಅಂತ ಮಾಡ್ಕೊಂಡಿದ್ದಾರೆ. BBMPಯಲ್ಲಿ ಒಂದು 26 ಸ್ವೀಪಿಂಗ್ ಮಿಷಿನ್ಗಳು ಬೆಂಗಳೂರು ನಗರಕ್ಕೆ ತಗೊಂಡಿದ್ದೀವಿ, ಇದೇ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇತ್ತು ಬಹಳ ವರ್ಷ ಅಂತಕ್ಕಂಥದ್ರ ಬಗ್ಗೆ BBMP ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ತದನಂತರ ಏನೋ 26 ಮಿಷಿನ್ಗಳು ಬಹಳ ವರ್ಷಗಳಾಯಿತು ಖರೀದಿ ಮಾಡಿ, ಸೊ ಸಾಮಾನ್ಯವಾಗಿ ಒಂದಷ್ಟು ವೇರ್ ಅಂಡ್ ಟೇರ್ಗಳಾಗಿದೆ. ಹಾಗಾಗಿ BBMP ಯಾರ್ಡ್ಗಳಲ್ಲಿ ಅವೆಲ್ಲವೂ ಕೂಡ ಈಗ ಕೆಲ್ಸಕ್ಕೆ ಬರದೇ ಇರೋ ರೀತಿ ಮೂಲೆ ಗುಂಪಾಗಿದೆ ಅನ್ನೋದು BBMPಯ ಅಫಿಷಿಯಲ್ಸು ಕನ್ಫರ್ಮೇಷನ್ ಕೊಟ್ಟಿದ್ರು.
ಈಗ ಒಂದು ಇಲ್ಲಿ ಇರ್ತಕ್ಕಂಥ ಬಹಳ ಮುಖ್ಯವಾದಂಥ ವಿಚಾರ, 613 ಕೋಟಿ ರೂಪಾಯಿ ಕಾಂಟ್ರಾಕ್ಟ್, ಅಂದರೆ ರೆಂಟಲ್ ಕಾಂಟ್ರಾಕ್ಟು ಪ್ರತಿ ವರ್ಷಕ್ಕೆ. ನಾನು ಒಂದೊಂದೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. 46 ಸ್ವೀಪಿಂಗ್ ಮಿಷಿನ್ಗಳನ್ನ ಪರ್ಚೇಸ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ರೆಂಟಲ್ ಕಾಂಟ್ರಾಕ್ಟ್ ಬೇಸಿಸ್ಗೆ ಹೋಗ್ತಾ ಇದ್ದಾರೆ ಸರ್ಕಾರ. ಅಂದರೆ ಒಂದು ಮಿಷಿನಿನ ಕಾಸ್ಟಿಂಗ್ ಏನಾಗ್ತಾ ಇದೆ, 13 ಕೋಟಿ 33 ಲಕ್ಷದವರೆಗೂ ಒಂದು ಮಿಷಿನ್ ಕಾಸ್ಟಿಂಗ್ ಹೋಗುತ್ತೆ. ಏನು ರೆಂಟಲ್ ಫಾರ್ಮುಲಾ ಇವಾಗ ಏನು ಅಪ್ಲೈ ಮಾಡಿದ್ದಾರೆ ರೆಂಟಲ್ ಮಾಡಲ್, ಈ ರೆಂಟಲ್ ಮಾಡಲ್ ಹೋದರೆ 13 ಕೋಟಿ 33 ಲಕ್ಷ ಒಂದು ಮಿಷಿನ್ಗೆ ಕಾಸ್ಟ್ ಆಗುತ್ತೆ. ಇದನ್ನ 7 ವರ್ಷಕ್ಕೆ ಈ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದ್ದಾರೆ. ಅಂದ್ರೆ ಇದನ್ನ ನೀವು ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದಾದ್ರೆ 1 ಕೋಟಿ 90 ಲಕ್ಷಕ್ಕೆ ಬಂದು ಲ್ಯಾಂಡ್ ಆಗುತ್ತೆ. ಓವರ್ ಆಲ್ ಆಗಿ machinery cost will be 13 crore 33 lakhs at the end of the day. ಅಂದ್ರೆ ಇದು 7 ವರ್ಷಕ್ಕೆ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದ್ರೆ. ಈಗ ಇನ್ನೊಂದು ನಾನು ರಿಸರ್ಚ್ ಮಾಡಿದಾಗ ಹುಬ್ಳಿ ಮತ್ತೆ ಧಾರವಾಡದಲ್ಲಿ ಇದೇ ತರ ಸ್ವೀಪಿಂಗ್ ಮಿಷಿನ್ಗಳನ್ನ 2 ಮಿಷಿನ್ಗಳನ್ನ ಖರೀದಿ ಮಾಡ್ತಾರೆ. ಆ ಮಿಷಿನ್ಗಳ ಬೆಲೆ ಬಂದು 1 ಕೋಟಿ 45 ಲಕ್ಷ ಒಂದು ಮಿಷಿನ್ನ ಕಾಸ್ಟ್. ಅಂದ್ರೆ ಎಷ್ಟಾಯ್ತು? 2 ಕೋಟಿ 90 ಲಕ್ಷ ಆಯ್ತು 2 ಮಿಷಿನ್ಗೆ. ಇದು ಹುಬ್ಳಿ ಧಾರವಾಡದಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ BBMPನೇ ಪ್ರೊಕ್ಯೂರ್ಮೆಂಟ್ ಮಾಡ್ತಾರೆ. 17 ಮಿಷಿನ್ಗಳನ್ನ ಪ್ರೊಕ್ಯೂರ್ ಮಾಡಿದಂಥ ಸಂದರ್ಭದಲ್ಲಿ ಅದರ ಮಿಷಿನರಿ ಕಾಸ್ಟ್ 17 ಮಿಷಿನ್ದು 23 ಕೋಟಿ ಅಂತಕ್ಕಂಥದ್ನ ತೋರಿಸಿದ್ದಾರೆ ನಮಗೆ. ಅದರ ಕಾಸ್ಟ್ನ ಎಷ್ಟು? 17 ಮಿಷಿನ್ಗೆ 23 ಕ್ರೋರ್ಸ್. ಹುಬ್ಳಿ ಧಾರವಾಡ ಅಂದ್ರೆ ಇಲ್ಲಿಗೆ ಹುಬ್ಳಿ ಧಾರವಾಡದಲ್ಲಿ 1 ಕೋಟಿ 45 ಲಕ್ಷಕ್ಕೂ ಮಿಷಿನ್ ಖರೀದಿ ಮಾಡಿದ್ದಾರೆ. ಇದೇ BBMP procurement ಮಾಡಿದಾಗ 17 ಮಿಷಿನು 23 ಕೋಟಿ ಅಂದ್ರೆ ಮತ್ತೆ ಡಿವೈಡೆಡ್ ಬೈ ಮಾಡಿದ್ರೆ 1 ಕೋಟಿ 35 ಲಕ್ಷ ಒಂದು ಮಿಷಿನ್ ಕಾಸ್ಟ್ ಆಗುತ್ತೆ. ಎಷ್ಟು? 1 ಕೋಟಿ 35 ಲಕ್ಷ. ಈ ಹಿಂದೆ BBMPನೇ ಖರೀದಿ ಮಾಡಿರೋದು. ಈಗ ನಾನು ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದ್ರೆ, ನೀವು ಎಲ್ಲ ಸ್ಪೆಸಿಫಿಕೇಶನ್ಸ್ನು ಕೂಡ ಮೀಟ್ ಮಾಡಬೇಕು. One of the toppest sweeping ಮಿಷಿನರಿನ ನಾವು ಖರೀದಿ ಮಾಡಬೇಕು ಅನ್ನೋದಾದ್ರೂ ಕೂಡ ಬಹುಶಃ ಅದರಲ್ಲಿ ಅಡಿಷನಲ್ ಆಗಿ ಒಂದಷ್ಟು ಕಂಟೈನರ್ಸ್ ಬರ್ತದೆ, ಇನ್ನೊಂದಷ್ಟು ಕೆಲವೊಂದಷ್ಟು ಆಸ್ಪೆಕ್ಟ್ಗಳು ಮೀಟ್ ಆಗ್ತದೆ ಆ ಸ್ಪೆಸಿಫಿಕೇಶನ್ನಲ್ಲಿ. So 3 crores is the maximum value which you can fix for the procurement of sweeping machine.
ನಾನು 1.5 ಕೋಟಿನೂ ಹೇಳ್ತಾ ಇಲ್ಲ, 1.35 ಹೇಳ್ತಾ ಇಲ್ಲ, 1.45 ಹೇಳ್ತಾ ಇಲ್ಲ. ಯಾಕೆಂದ್ರೆ 1.35 BBMP ತಗೊಂಡಿದ್ದಂಥದ್ದು, 1.45ಗೆ ಹುಬ್ಳಿ ಧಾರವಾಡದಲ್ಲಿ ತಗೊಂಡಿದ್ರು. ನಾನು ಒಂದು ಹೆಜ್ಜೆ ಮುಂದೋಗಿ ಟಾಪೆಸ್ಟ್ ಸ್ಪೆಸಿಫಿಕೇಶನ್ಸ್ನ ಗುರುತಿಸಿ ಮಾತಾಡೋದಾದ್ರೆ 3 ಕೋಟಿ ರೂಪಾಯಿ ಅದರ ಬೆಲೆ ಅಂತ ಅಂದ್ಕೊಳ್ಳೋಣ ಉದಾಹರಣೆಗೆ. ಅಲ್ಲಿಗೆ 46 ಮಿಷಿನ್ಗಳನ್ನ ಖರೀದಿ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಮುಂದಾಗಿದ್ದಾರೆ. ಸೊ 46 ಇಂಟು 3 ಏನಾಯ್ತು ಮ್ಯಾಥಮೆಟಿಕ್ಸು? ಬಹುಶಃ ಒಂದು ಹತ್ತತ್ರ ಒಂದು 150 ಕೋಟಿ ರೂಪಾಯಿ ವೆಚ್ಚ ಆಗ್ಬೋದೇ? 138. ಸರಿ, ಪ್ರಿಸೈಸ್ಲಿ ಆರ್ ಸ್ಪೆಸಿಫಿಕಲಿ ಹೇಳೋದಾದ್ರೆ ನೀವು 138 ಕೋಟಿ ಅಂತಾನೆ ಅಂದ್ಕೋಣ, ಇಲ್ಲ 150 ಕೋಟಿ ಅಂತಾನೆ ಅಂದ್ಕೋಣ. ಈಗ 150 ಕೋಟಿಗೆ ನೀವು ಈ ಮಿಷಿನ್ರ ಖರೀದಿ ಮಾಡಬೇಕಾದಂಥದ್ದು ಆಗಬೋದಾದಾಗ ನೀವು 7 ವರ್ಷಕ್ಕೆ ಇದನ್ನ 613 ಕೋಟಿ ರೂಪಾಯಿ, 613 ಕ್ರೋರ್ ರುಪೀಸ್ಗೆ ರೆಂಟಲ್ ಮಾಡೆಲ್ನ ಅಪ್ಲೈ ಮಾಡುವಂತ ಅವಶ್ಯಕತೆ ಏನಿತ್ತು? ಯಾಕೆಂದ್ರೆ ಈ ರೆಂಟಲ್ ಮಾಡೆಲ್ ಅಪ್ಲೈ ಮಾಡ್ತಾ ಇದ್ದಂಗೆ ಏನಾಗುತ್ತೆ, machinery cost will be 13 crore 33 lakhs in 7 years. ಪ್ರತಿ ವರ್ಷನೂ ನೀವು ಅದನ್ನ ಡಿವೈಡ್ ಮಾಡೋದಾದ್ರೂ 1 ಕೋಟಿ 90 ಲಕ್ಷ. ಸೊ 3 ಕೋಟಿಗೆ ಸಿಗುವಂತ ಮಿಷಿನ್ರಿ 46 ಮಿಷಿನ್ರಿ ಇಂಟು ಗಂಗಾಧರಣ್ಣ ಹೇಳ್ದಂಗೆ 138 ಬಿಟ್ಬೇಡ, 150 ಕ್ರೋರ್ಸ್ನೇ ಇಟ್ಕೋಣ. ಒಂದು ಸರ್ಕಾರಕ್ಕೆ ವ್ಯಾಲ್ಯೂ ಅಡಿಷನ್ ಆಯ್ತು, ಸರ್ಕಾರಕ್ಕೆ ಒಂದು ಅಸೆಟ್ ಆಯ್ತು. ಆದ್ರೆ ಇವತ್ತು ನೀವು ಕಾಂಟ್ರಾಕ್ಟ್ ಬೇಸಿಸ್, ಈ ರೆಂಟಲ್ ಬೇಸಿಸ್ ನೀವು ಕೊಡೋದ್ರಿಂದ ಮಿಷಿನ್ರಿನೂ ಕೂಡ ಇವತ್ತು ಸರ್ಕಾರದ್ದಾಗಿರ್ಲಿಕ್ಕಿಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.